ಇಲ್ಲಿ ಮೊದಲಿಂದ ಅಲೆ ಇತ್ತಂತೆ, ಸಾರಿ ಸುರೇಶ್ನ ಸೋಲ್ಸ್ಬೇಕು ಅಂತ ನಮ್ಮ Congress ಗುಂಪಲ್ಲೇ.
ಯಾವುದೇ ರೀತಿ ದುಡ್ಡು ಮತ್ತೆ ದಬ್ಬಾಳಿಕೆ ನಡೆಯಲ್ಲ ಅಂತ ಇದು ಪ್ರೂವ್ ಮಾಡಿದೆ. ವ್ಯಕ್ತಿಗೆ, ಒಳ್ಳೆ ವ್ಯಕ್ತಿಗೆ ಗೆಲುವು ಸಿಕ್ಕಿದೆ.
ಅವ್ರು ಗೆದ್ದಿರತಕ್ಕಂಥದ್ದು ಇಡೀ ನಮ್ಮ ಏನು ಪ್ರಜಾಪ್ರಭುತ್ವ ಇದೆಯಲ್ಲ, ಆ ವ್ಯವಸ್ಥೆಯಲ್ಲಿ ಒಳ್ಳೆ ವ್ಯಕ್ತಿಯನ್ನ ಆರಿಸಿದ್ದಾರೆ ಜನಸಂಖ್ಯೆ.
ಡಾಕ್ಟರ್ ವೃತ್ತಿಯಲ್ಲಿ ಅವ್ರು ಹೇಗೆ ಇವತ್ತಿನವರೆಗೂ ಬಂದಿದಾರೋ ಅದನ್ನೇ ಈ ರಾಜಕೀಯ ಇದ್ರಲ್ಲೂ ಬರ್ತಾರೆ ಅಂತ ನಾನೊಂದು ಭರವಸೆ ಇಟ್ಟಿದ್ದೀನಿ.
ಅವರಷ್ಟು ಇವ್ರು ಓಡಾಡಕ್ ಆಗುತ್ತಾ ಅನ್ನೋದು ನೋಡ್ಬೇಕು. ಓಡಾಡಿ ಮಾಡಿದ್ರೆ ಓಕೆ, ಅವ್ರು ಗೆದ್ದಿದ್ದಕ್ಕೂ ಒಂದು ಅರ್ಥ ಇರುತ್ತೆ.
ಇವ್ರು ಯಾವತ್ತು ಈಚೆ ಬರ್ತಂತ ಹೇಳಕ್ಕಾಗಲ್ಲ. ನಿತೀಶ್ ಕುಮಾರ್ನು ಮತ್ತೆ ನಮ್ಮ ಚಂದ್ರಬಾಬು ನಾಯ್ಡು.
ನಮ್ಮ ನಾಯ್ಡು ಅವರು ನಿತೀಶ್ ಕುಮಾರ್ ಕಚ್ಚಾಟ ಇದೆಯಲ್ಲ, ನಾಯ್ಡು ಅವರು ನಿತೀಶ್ ಕುಮಾರ್ ಪಕ್ಕ ಹೋದ್ರೆ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ Oneindia Kannada, ನಾನು ಯಶವಂತ್. ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದಾಯ್ತು, ರಿಸಲ್ಟ್ ಕೂಡ ಅನೌನ್ಸ್ ಆಯ್ತು. ಸದ್ಯಕ್ಕೆ ನಾನು ಇರೋದು ಜಾಗ ಯಾವುದು ಅಂತ ಅಂದ್ರೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ DK Suresh ಅವರು ಸತತವಾಗಿ MP ಆಗಿ ಆಯ್ಕೆ ಆಗ್ತಾನೆ ಇದ್ರು. ಆದ್ರೆ ಫಾರ್ ಅ ಫಸ್ಟ್ ಟೈಮ್ ಈ ಒಂದು ಕೋಟೆನ ಛಿದ್ರ ಮಾಡಿರೋದು ಯಾರು ಅಂತ ಅಂದ್ರೆ Dr. Manjunath ಅವರು. BJP ಮೈತ್ರಿ ಅಭ್ಯರ್ಥಿಯಾಗಿ Dr. Manjunath ಅವರು ಇಲ್ಲಿ ಸ್ಪರ್ಧೆನ ಮಾಡಿದ್ರು. ಅಭೂತಪೂರ್ವವಾಗಿ ಅವರು ಗೆದ್ದಿರುವಂಥದ್ದು. ಹತ್ತತ್ರ 2 ಲಕ್ಷ ಚಿಲ್ಲರೆ ಲೀಡ್ ಅಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಸದ್ಯಕ್ಕೆ ಬಂದಿದ್ದೀನಿ. ಅವ್ರ ಬಗ್ಗೆ ಜನಗಳ ಅಭಿಪ್ರಾಯ ಯಾವ ರೀತಿಯಾಗಿದೆ ಅನ್ನೋದನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ. ಡಾಕ್ಟರ್ ಗೆದ್ದಿದ್ದಾರೆ ಕ್ಷೇತ್ರದಲ್ಲಿ.
ಸರ್, ಇಲ್ಲಿ ಮಾನವೀಯತೆ ಅಂತ ಡಾಕ್ಟ್ರು, ದುಡ್ಡು ಅಂದ್ರೆ DK Suresh ಅಂತ ಮಾತಾಡ್ತಿದ್ರು. ಜನ ತೀರ್ಪು ಕೊಟ್ಟಿದ್ರೆ ತಲೆ ಬಾಗ್ಲೇಬೇಕಲ್ಲ ಸರ್.
ಮಾನವೀಯತೆ
ಬಟ್ ಮಾನವೀಯತೆ ಗೆದ್ದಿದೆ. ಬಟ್ ಸುರೇಶು 10 MPನೂ ಕೆಲಸ ಮಾಡಲ್ಲ, ಅಷ್ಟು ಕೆಲಸ ಮಾಡಿದ್ದಾರೆ ಸರ್ ಅವರು. ಲೋಕಲಲ್ಲಿ ನೀವು ಕನಕಪುರ ಯಾವುದೇ ಕಾನ್ಸ್ಟಿಟ್ಯೂನ್ಸಿಗೆ ಹೋದ್ರು 10 MP ಗೆದ್ರು ಅಷ್ಟು ಕೆಲಸ ಮಾಡಲ್ಲ, ಮಾಡಿದ್ದಾರೆ. ಬಟ್ ಜನ ತೀರ್ಪು ವಿರುದ್ಧವಾಗಿ ಕೊಟ್ಟಿದ್ದಾರೆ. ಕೇಳಿದ್ರೆ ಅವ್ರಿಗೆ ಇಲ್ಲ ಸರ್, ನಮ್ಮ ಮನೆ ಹತ್ರ ಹೋದ್ರೆ ಹೆಂಗೋ ನೋಡ್ತಾರೆ ನಮ್ಮನ್ನ, ಹಾಗಾಗಿ ನಾವೆಲ್ಲ ಹೋಗೋಕ್ಕಾಗಲ್ಲ ಸೀನಿಯರ್ಸು ಅಂತಾರೆ. ನಾವು ಕೇಳಿದ್ವಿ ಯಾಕೆ ಇಷ್ಟು ಕೆಲಸ ಮಾಡಿದಲ್ಲ, ಯಾಕೆ ಮಾಡಬಾರ್ದು ಅಂತ.
ಹಾಗಿದ್ರೆ ಸುರೇಶ್ ಸೋಲಕ್ಕೆ ಕಾರಣ ಏನನ್ಸುತ್ತೆ
ಸರ್? ಸೋಲ ಕಾರಣ ಡಾಕ್ಟ್ರು ಒಂದು ಪ್ಲಸ್ ಪಾಯಿಂಟು. ಇಲ್ಲಿ ಮೊದಲಿಂದ ಅಲೆ ಇತ್ತಂತೆ, ಈ ಸಾರಿ ಸುರೇಶ್ನ ಸೋಲ್ಸ್ಬೇಕು ಅಂತ ನಮ್ಮ Congress ಗುಂಪಲ್ಲೇ. ಹಾಗಾಗಿ Congress ನವರಿಂದನೇ Congress ನವ್ರು ಸೋತಿರೋದು ಸರ್. ಇಲ್ಲ ಸೋಲಕ್ಕಾಗಲ್ಲ, ಬೇರೆಯವ್ರ ಕೈಲಿ ಆಗೋದೇ ಇಲ್ಲ, Congress ನವರೇ ಸೋಲ್ಸೋದು. ಹಾಗಾಗಿ ಅಯ್ಯಪ್ಪನ ಕಟ್ಟಿಟ್ ಬುತ್ತಿ ಸೋಲು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಅಯ್ಯಪ್ಪ ತುಂಬ ಕೆಲಸ ಮಾಡಿದ್ರು. ಬಟ್ ಇನ್ನು ಅಷ್ಟು MP ಬರೋದಿಲ್ಲ. ಡಾಕ್ಟ್ರು ಒಳ್ಳೆ ವ್ಯಕ್ತಿ ಗೆದ್ದಿದ್ದಾರೆ. ಇನ್ನು 5 ವರ್ಷ ಅವ್ರಿಗೆ ಅಧಿಕಾರ ಕೊಡಲೇಬೇಕು ಒಂದ್ಸರಿ.
ಸೊ ಅವ್ರ ಅಧಿಕಾರದಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ ಕ್ಷೇತ್ರಕ್ಕೆ ನೀವು?
ಅಧಿಕಾರ ಏನಾದರೂ ಮಿನಿಸ್ಟ್ರೀಸ್ ಆದರೆ ಏನಾದರೂ ಕೆಲಸ ಮಾಡ್ಬೋದೇನೋ ಸರ್. ಇಲ್ಲ ಅಂದರೆ ಮಾಮೂಲಿ ಕಾನ್ಸ್ಟಿಟ್ಯೂನ್ಸಿ ಏನಿದೆ ಆ ಕೆಲಸ ಮಾಡ್ಬೋದು. ಆಮೇಲೆ ಏನಾದ್ರು ಬಡವರು ಬಗ್ಗರು ಅಂದರೆ ಆಪ್ರೇಷನ್ ಮಾಡ್ಬೋದು ಸರ್. ಅದು ಮಾನವೀಯತೆ ಇದೆ. ಯಾರು ಫೋನ್ ಮಾಡಿದ್ರು ಮಾಡಿದ್ದಾರೆ, ಆ ಮಾನವೀಯತೆ ಇದೆ ಡಾಕ್ಟ್ರಿಗೆ.
ಅನ್ಕೊಂಡಿದ್ರೆ ಗೆಲ್ತಾರೆ ಅಂತ?
ಸರ್, ನಾವು ಅಂದ್ಕೊಂಡಿಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಇಷ್ಟು ಲೀಡಲ್ಲಿ ಅಂದರೆ 5-10 ಸಾವಿರದಲ್ಲಿ ಇವರವರು ಅಂತ ಮಾತಾಡ್ಕೊಂಡಿದ್ವಿ. ಬಟ್ ಈ ಥರ ಸುರೇಶ್ ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಸೋಲ್.
ಈಗ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗಕ್ಕೆ ಸಜ್ಜಾಗ್ತಾ ಇದ್ದಾರೆ.
ಸರ್, ಅವ್ರಿಗೆ ಅಕ್ಕೆ ಇಲ್ಲ ಮಾಡೋದಕ್ಕೆ. 241 ಇಟ್ಕೊಂಡು 272 ಬೇಕು. ಮೊನ್ನೆ ಏನು ಹೇಳಿದ್ರು, ಕಿಚಡೆನಾ ಪಚಡೆನಾ, ಕಿಚಡೆ ಕಟ್ತಾರೆ Congress ನವರು, ಇವ್ರಿಗೆ ಯಾಕೆ ಬೇಕು ಅಂದ್ರು. ಇವ್ರು ಇವಾಗ ಕಿಚಡೆ ಎಲ್ಲಾರನ್ನೂ ಸೇರ್ಸ್ಕೊಂಡು ಮಾಡ್ತಾ ಇಲ್ವ ಸರ್? ಒಬ್ಬ ಸುಳ್ಳುಗಾರರು ಹೇಳಂಗಿಲ್ಲ, ಪ್ರಧಾನಿ ಮಾಡ್ತಾ ಇದ್ದಾರೆ ಜನ ಅಷ್ಟೇ.
ಹೆಂಗನ್ಸುತ್ತೆ ಈಗ ಈ 10 ವರ್ಷದಲ್ಲಿ ಅವರ ಆಡಳಿತ ಹೆಂಗನ್ನಿಸ್ತು ನಿಮ್ಗೆ?
ಸರ್, ಆಡಳಿತ ಚೆನ್ನಾಗಿದೆ ಅಂತಾರೆ, ಅವರಷ್ಟು ವರುಷ ಇನ್ಯಾವುದೂ ಇಲ್ಲ.
ಯಾಕೆ, ಯಾವ ತರ
ಹೌದು ಸರ್, ಮನಮೋಹನ್ ಸಿಂಗ್ ಇಲ್ಲ ಅಂದ್ರೆ ಮನಮೋಹನ್ ಸಿಂಗ್ ಬೈತಾರೆ, ಅವ್ರಿಲ್ಲ ಅಂದ್ರೆ ಇಂಡಿಯಾ ಡೆವಲಪ್ಮೆಂಟ್ ಇಷ್ಟು ಡೆವಲಪ್ಮೆಂಟ್ ಹೋಗ್ತಾ ಇಲ್ಲ. ಇವ್ರು ಬರೀ ಸುತ್ತೋದೇ ಆಯ್ತು, ಬರೀ ಇದೇಳೋದೇ ಆಯ್ತು
ಅಂತ 10 ವರ್ಷದಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಅನ್ಸುತ್ತೆ.
ಸರ್. ಹಾಗೆ ಈಗ ಜನ ಡೆವಲಪ್ಮೆಂಟ್ ಆಗಿದೆ ಸರ್. ಈಗ ನಮ್ಮಲ್ಲಿ ಕಾನ್ಸ್ಟಿಟ್ಯೂನ್ಸಿಲಿ 80,000 ಇದ್ರು ಉತ್ತರಳ್ಳಿಲಿ, ಈಗ 12 ಲಕ್ಷ ಇದ್ದಾರೆ. ಜನ ಡೆವಲಪ್ಮೆಂಟ್ ಆಗ್ತಾ, ಜನ ಇದಾರಲ್ಲ ಸರ್, ಕಾನ್ಸ ಆಗ್ತಾ ಇದೆ, ಏರಿಯಾ ಇಂಪ್ರೂವ್ ಆಗಿದೆ. ಮತ್ತೆ ಲ್ಯಾಂಡ್ ಇದು ನಮ್ಮ ಇದ್ರದ್ದು ಏನೋ ಆ ಸೈಟ್ಗಳ್ದು 200 ರೂಪಾಯಿ 300 ರೂಪಾಯಿದಲ್ಲಿ ಇವತ್ತು 10,000 ಅಡಿ ಇದೆ ಸರ್. ಡೆವಲಪ್ಮೆಂಟ್ ಹಂಗೆ ಆಗಿರೋದು, ಇವರಿಂದ ಡೆವಲಪ್ಮೆಂಟ್ ಏನಿಲ್ಲ
ಈಗ Congress ಅವ್ರು ಗೆದ್ದಿದ್ರೆ ಹೆಂಗೆ ಇರ್ತಾ ಇತ್ತು?
ಸರ್. ತುಂಬ ಚೆನ್ನಾಗಿ ಮಾಡೋರು ಈ ಸಾರಿ. ಈಗ ಅಲ್ಲೋ ಇದು ಏನು GST ತಂದಿದ್ದವರೇ, ಬಿಡಲಿಲ್ಲ BJP ಅವರು. ಇವ್ರೇನೇನು ಮಾಡಿದ್ದಾರೆ ಎಲ್ಲ Congress ಅವ್ರು ತಂದಿದೆ ಸರ್, ಇವ್ರೇನು ಮಾಡಿಲ್ಲ, ಕಾಪಿ ಅಷ್ಟೇ.
ಈಗ ಹೇಳ್ತಾ ಇದ್ರು ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ.
ಹ್ಞೂ
ಸೊ ಖಜಾನೆಯಲ್ಲಿ ಪ್ರತಿಯೊಬ್ಬರಿಗೂ 1 ಲಕ್ಷ ಕೊಡ್ತೀನಿ ಅಂತಂದ್ರೆ ಹೆಂಗೆ ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲ
ಸರ್, ಅದು ನಮ್ಮ ಬಗ್ಗೆ ತಿಳಿದಿಲ್ಲ. ಅವ್ರು ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು, ಒಂದು ಲೇಡೀಸ್ಗೆ 1 ಲಕ್ಷ ಕೊಡ್ತೀವಿ ಅಂತ. ಯಾವ ರೀತಿಯಲ್ಲಿ ಕೊಡ್ತೀರೋ ನಮ್ಗೆ ಇದು ಗೊತ್ತಿಲ್ಲ ಸರ್, ಇಂಪ್ಲಿಮೆಂಟು.
ಕಟಾಕಟ್ ಕಟಾಕಟ್.
ಹಾಂ, ಅದು ಗೊತ್ತಿಲ್ಲ ಸರ್, ಅದು ಗೊತ್ತಿಲ್ಲ. ಸುಮ್ಮನೆ ಗೊತ್ತಿಲ್ಲದ ಮಾತಾಡೋದು ತಪ್ಪಾಗತ್ತೆ. ಅದು ಪೂರ್ಣ ವಿವರಣೆ ತೊಗೊಂಡು ತಿಳ್ಕೊಬೇಕು. ಆಗಲೇ ಉತ್ತರ ಪ್ರದೇಶದಲ್ಲಿ ಗಲಾಟೆ ಮಾಡಿದ್ದಾರೆ BJP, ಯಾವಾಗ ಕೊಡ್ತೀರಾ 1 ಲಕ್ಷ, ಯಾವಾಗ ಕೊಡ್ತೀರಾ 1 ಲಕ್ಷ ಅಂತೇಳಿ BJP ಇದು Congress ಆಫೀಸಲ್ಲಿ ಹೋಗಿ ಗಲಾಟೆ ಮಾಡಿದ್ದಾರೆ ಲೇಡೀಸು. ಇವ್ರು ಯಾವ ಥರ ಇದು ಮಾಡಿದಾರೋ ಗೊತ್ತಿಲ್ಲ ಸರ್.
ಇವಾಗ NDA ಅಲ್ವಾ ಈಗ ಅಧಿಕಾರ?
NDA ಅಧಿಕಾರ ಕೊಡಲ್ಲ ಸರ್. ಅವ್ರ ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡೋದಿಲ್ಲ ಸರ್.
ಓಕೆ,
ಬಂದರೆ ಕೊಡ್ತಿದ್ರೇನೋ ಅದು ಗೊತ್ತಿಲ್ಲ. ಏನು ಮ್ಯಾನಿಪುಲೇಷನ್ ಮಾಡಿದ್ದಾರೆ, ಯಾವ ಥರ ಕೊಡೋದು ಒಬ್ಬರು ಲೇಡೀಸ್ಗೆ ಅಂತಂದರೆ, ಈಗ ಇದು ಆಂಧ್ರದಲ್ಲಿ ಅವ್ರು 5,000 ಕೊಟ್ಟೆ ದೇಶ ಮುಳುಗೋಯ್ತು, 3 ಲಕ್ಷ ಕೋಟಿ ಸಾಲ ಮಾಡಿದಾನಂತೆ. ಇನ್ನು ಇವ್ರು 1 ಲಕ್ಷ ಕೊಟ್ಟರೆ ಎಲ್ಲಿ ಸರ್ Congress ನವ್ರು ಕೊಡೋ?
ಸೊ ಈಗಿನ 5 ವರ್ಷ ಹೆಂಗಿರುತ್ತೆ ಮೋದಿ ಪ್ರಧಾನಿ ಆದ್ರೆ?
ಸರ್, 5 ವರ್ಷ ಇರಲ್ಲ,
5 ವರ್ಷ ಪ್ರಧಾನಿ ಆಗಿರಲ್ಲ ಯಾಕೆ?
ಇರಲ್ಲ. ಅವ್ರು 75 ವರ್ಷ ಹೇಳಿದ್ರಲ್ಲ ಸರ್, ಅವ್ರಿಗೆ ಅನ್ವಯಿಸಲ್ವಾ ಸರ್? 75 ವರ್ಷದ ಮೇಲೆ ಯಾರು ಇರಂಗಿಲ್ಲ BJP ಅಂತ ಯಡಿಯೂರಪ್ಪನ ತೆಗೆದ್ರು, ಅವ್ರಿಗೂ ಇದು ಬೇಕಲ್ಲ ಸರ್. 73 ವರ್ಷ, 2 ವರ್ಷ ಆದ್ಮೇಲೆ ರಿಸೈನ್ ಮಾಡಬೇಕು. Amit shahನ ಯಾರನ್ನೋ ಮಾಡ್ತಾರೆ,
ಸೊ 5 ವರ್ಷ ಕಂಟಿನ್ಯೂ ಮಾಡಲ್ಲ.
ಕಂಟಿನ್ಯೂ ಮಾಡೋಕ್ಕಾಗೋದು ಇಲ್ಲ.
ಓಕೆ, ಇನ್ನು 5 ವರ್ಷದಲ್ಲಿ ಏನು ಡೆವಲಪ್ಮೆಂಟ್ ಆಗುತ್ತೆ?
ಅದು ಮಾಡೋದು ಅಂದರೆ ವಾಜಪೇಯಿ, ಯಾವುದೇ ಇದಾಗಿರಲಿ ವಾಜಪೇಯಿ ಕೈಲಿ ಒಬ್ರ ಕೈಲಿ ಆಗ್ತಿತ್ತು, ಇವ್ರ ಕೈಲಿ ಯಾರ ಕೈಲಿ ಆಗಲ್ಲ ಸರ್.
ಓಕೆ,
ಹಿಂದೆ ಏನೋ 306 ಇತ್ತು, ಎದುರಿಸ್ಕೊಂಡು ಪದರಿಸ್ಕೊಂಡು ಈಗ ಗೆದ್ದಿರೋದು ಅಷ್ಟೇ ಸರ್. Congress ನವ್ರು ಸೋತಿರೋದು ಇಷ್ಟೇ. ಇವ್ರದ್ದು IT BT IT ಅಂದ್ಕೊಂಡು ರೈಡ್ ಮಾಡಿಸೋದು, ಇಲ್ಲ ಅಂದರೆ ಕಂಪ್ನಿ ಒಳಗಡೆ ಹಾಕ್ಸೋದು. ಅದರಿಂದ ಹಾಗಾಗಿ ಇಷ್ಟು ಸೀಟ್ ಬಂತು, ಇಲ್ಲಾಂದ್ರೆ ಅದು ಬರ್ತಿಲ್ಲ
ಇನ್ನು 5 ವರ್ಷ ಡೆವಲಪ್ಮೆಂಟ್ ಏನು ಆಗುತ್ತೆ ಅಂತ ಅನ್ಕೊಂಡಿದ್ದು?
ಸರ್. ಡೆವಲಪ್ಮೆಂಟ್ ನೋಡ್ಬೇಕು ಇನ್ನು ಮುಂದೆ. ಇವ್ರು ಕಿತ್ತಾಡ್ಕೊಂಡು ಏನು ಮಾಡ್ತಾರೆ, ಇವ್ರೊಬ್ರು ಇದ್ರು ಮಾಡ್ತಾ ಇದ್ರು. ಈಗ ಎಲ್ಲಾರ ಪರ್ಮಿಷನ್ ತಗೋಬೇಕಲ್ಲ, ಎಲ್ಲ ಪಾರ್ಟಿಯವ್ರನ್ನ ಕರೆದು ಯಾವ ಸ್ಟೇಟ್ಗೆ ಯಾವ ಇದು ಮಾಡಬೇಕು ಅಂತ ತಿಳ್ಕೊ, ಅವ್ರ ಎಸ್ ಅಂದ್ರೆ ತಾನೇ ಮಾಡೋಕ್ಕಾಗೋದು. ಇಲ್ಲಾಂದ್ರೆ ಈಚೆ ಬರ್ತಾರೆ. ಇವ್ರು ಯಾವತ್ತು ಈಚೆ ಬರ್ತಾರೆ ಅಂತ ಹೇಳೋಕ್ಕಲ್ಲ. ನಿತೀಶ್ ಕುಮಾರ್ನು ಮತ್ತೆ ನಮ್ಮ ಚಂದ್ರಬಾಬು ನಾಯ್ಡು ಇದು ಅಲ್ಲೇ ಇರ್ತಾರೆ ಅಂತ ಏನಿಲ್ಲ ಸರ್, ಬೇಕಾದ್ರೆ ನಾಳೆ ನಾಳ್ದು ಚೇಂಜ್ ಆದ್ರು.
ಚೇಂಜಸ್ ಆಗುತ್ತೆ.
ಅವ್ರು ಗೆದ್ದಿರತಕ್ಕಂಥದ್ದು ಇಡೀ ನಮ್ಮ ಏನು ಪ್ರಜಾಪ್ರಭುತ್ವ ಇದೆಯಲ್ಲ, ಆ ವ್ಯವಸ್ಥೆಯಲ್ಲಿ ಒಳ್ಳೆ ವ್ಯಕ್ತಿಯನ್ನು ಆರಿಸಿದ್ದಾರೆ ಜನಸಂಖ್ಯೆ. ನಾನು ಸಹ ಅದರೊಳಗೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಪರಿಣಾಮ ಖಂಡಿತ ಅಂದ್ಕೊಂಡಿದ್ವಿ ಸರ್.
ಸೊ ಅನ್ಕೊಂಡಿದ್ರೆ ಗೆಲ್ತಾರೆ ಅಂತ? ಓಕೆ
ಅವ್ರ ಕೆಲಸ, ಅವರ ನಡವಳಿಕೆ, ಅವ್ರ ವಿದ್ಯಾರ್ಹತೆ ಇದರ ಮೇಲೆ ಆಧಾರ ಮೇಲೆ ಗೆಲ್ತಾರೆ.
ಸರ್, ಏನಕ್ಕೆ ಗೆಲ್ಬೇಕಾಗಿತ್ತು ಸರ್ ಡಾಕ್ಟರ್?
ಅವರು ಅಂಥ ಪ್ರಜೆ, ಅಂಥ ಒಬ್ಬ ನಾಯಕರು ಬೇಕು ಸರ್ ನಮಗೆ. ಇವತ್ತಿನ ಸೊಸೈಟಿಗೆ ಅಂಥ ಒಬ್ಬರು ನಾಯಕರು ಬೇಕು. ಜನಗಳಿಗೆ ಏನು ಸಮಸ್ಯೆ ಇದೆ, ಯಾಕೆಂದರೆ ಅವ್ರ ಹೃದಯವನ್ನು ಹೊರತು ಜನಗಳಿಗೆ ಟ್ರೀಟ್ಮೆಂಟನ್ನು ಕೊಡ್ತಿದ್ದಂಥವ್ರು ಇವತ್ತು ಇಡೀ ಈ ಏನು ಏರಿಯಾ ಇದೆ, ಆ ಏರಿಯಾದ ಜನತೆಯ ಮನದಾಳದ ಅಲ್ಲಿ ಹೊಕ್ಕಿ ಅವ್ರಿಗೆ ಏನು ಸಮಸ್ಯೆ ಇದೆ ಪರಿಹಾರವನ್ನು ಕಂಡುಹಿಡಿತಾರೆ ಅಂತಕ್ಕಂಥ ಉದ್ದೇಶದಿಂದ ಅವ್ರು ಗೆಲ್ಲಬೇಕಾಗಿತ್ತು ಸರ್ ಇವತ್ತು
ಸುರೇಶ್ ಅವ್ರ ಕೆಲಸ ಏನಕ್ಕೆ ಸೋತ್ರು ಅಂತ
ಸರ್? ಅದು ಅವ್ರು ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಜನಗಳು ಮಾತಾಡ್ಸ್ತಕ್ಕಂಥ ರೀತಿ ಅದು ಬಹಳಷ್ಟು ಬೇಜಾರಂತ ಉಂಟಾಗಿದೆ ಅಂತ ನಡವಳಿಕೆ ಅವರದು. ಹಾಗಾಗಿ ಅವ್ರು ಸೋತ್ರು ಅಂತ ಅಂದ್ಕೊಂಡು
ಓಕೆ, ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಈ ಕ್ಷೇತ್ರಕ್ಕೆ ಡಾಕ್ಟರ್ ಇಂದ?
ಸರ್. ಎಲ್ಲ ಏನು ಜನಗಳಿಗೆ, ಜನಸಾಮಾನ್ಯರಿಗೆ ಏನು ಬೇಕು, ಬಡ ಜನರಿಗೆ ಏನು ಬೇಕು, ಅದನ್ನ ಅವರ ಹಂತದಲ್ಲಿ, ಈ ಬಡತನದ ಹಂತದಲ್ಲಿ ಹೋಗಿ ಇಳಿದು ಅವ್ರಿಗೆ ನಿಜವಾದಂಥ ಸಮಸ್ಯೆ ಏನಿದೆ ಮಧ್ಯವರ್ತಿಗಳನ್ನ ಬಿಟ್ಟು ನೇರವಾಗಿ ಸಂಪರ್ಕ ಮಾಡಿ ಅವ್ರಿಗೆ ಏನು ಸಮಸ್ಯೆಗಳಿದೆ ಅದನ್ನು ಪರಿಹಾರ ಮಾಡ್ತಕ್ಕಂಥದ್ದು ಬಹಳ ಅಷ್ಟಿಗೆ ನೆಸೆಸಿಟಿ ಇದೆ ಇವತ್ತಿನ ದಿವಸ ಜನಗಳಿಗೆ.
ಸರ್, ಈಗ ಮೋದಿ ಅವರು ಮೂರನೇ ಬಾರಿಗೆ ಈಗ ಪ್ರಧಾನಿ ಆಗಿ ರೆಡಿ ಆಗಿದ್ದಾರೆ, ಶನಿವಾರ ಪ್ರಮಾಣ ವಚನ ಇದೆ.
ಹ್ಞೂ
ಸೊ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಮೋದಿ ಅವರಿಂದ ಮತ್ತೆ 3.0?
ಸರ್, ಇವತ್ತಿನ ದಿವಸ ಇಂಥ ಪ್ರಧಾನಿ ಬರೋದಿಲ್ಲ ಸರ್, ಮತ್ತೆ ಮತ್ತೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಂತ ಒಂದು ಅದ್ಭುತವಾದಂತಹ ಒಬ್ಬ ವ್ಯಕ್ತಿ ನಾಯಕರಾಗ್ತಾ ಇದ್ದಾರೆ. ಈ ದೇಶಕ್ಕೆ ಸುಭಿಕ್ಷತೆಯನ್ನ, ರಕ್ಷಣೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ಈಗ ಸ್ವಲ್ಪ ನಿಯರೆಸ್ಟ್ ಬಂದಿದೆ ಅಂತ ಪರಿಪೂರ್ಣವಾಗಿ ಬರಲಿಲ್ಲ ಅಂತ ಸ್ವಲ್ಪ ನಿಯರೆಸ್ಟ್ ಬಂದಿದೆ. ಹಾಗಾಗಿ ಇನ್ನೂ ಹೆಚ್ಚೆಚ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಕೆಲಸಗಳನ್ನ ಸಮಾಜಕ್ಕೆ ಅಥವಾ ಯುವಕರಿಗೆ ಬೇಕಾದಂಥ ಕೆಲಸಗಳನ್ನ ಮಾಡ್ತಾರೆ, ಈ ದೇಶಕ್ಕೆ ಒಳ್ಳೆದನ್ನ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಆಸೆ ಸರ್.
ನಮ್ಮ ಕ್ಷೇತ್ರದಿಂದ ಅಂದ್ರೆ RR ನಗರ ಕ್ಷೇತ್ರದಿಂದ Dr. Manjunath ಅವ್ರು ಬಂದಿರೋದು ನಮ್ಗೆ ತುಂಬಾ ಸಂತೋಷದ ವಿಚಾರ. ನೋಡೋಣ ನಮ್ಮ ಕ್ಷೇತ್ರದಲ್ಲಿ ಏನ್ ಡೆವಲಪ್ಮೆಂಟ್ ಆಗತ್ತೆ, ಏನಾಗತ್ತೆ ನಾವು ಕಾದ್ ನೋಡ್ತೀವಿ. ಇಷ್ಟು ದಿನನೇ ಈ ತರ ಎಲ್ಲ ರೋಡ್ಸ್ದು ಪ್ರಾಬ್ಲಮ್ ಅದೆಲ್ಲ ಇದ್ದುದನ್ನ ನಾವು ತಾಳ್ಮೆಯಿಂದ ಕಾದು ಸುಮಾರು 1-1.5 ವರ್ಷದಿಂದ ಇದನ್ನ ತುಂಬಾ ಫೇಸ್ ಮಾಡ್ತಾ ಇದೀವಿ ನಾವು. ಈ ರೋಡ್ ಆಗ್ದಿರೋದು ಇದೆಲ್ಲ ತುಂಬಾ ಎಷ್ಟೋ ಆಕ್ಸಿಡೆಂಟ್ಸು ಆಗಿದೆ. ಅದು ಗೊತ್ತಿಲ್ಲದೆ ಇರಬಹುದು, ಗೊತ್ತಾಗಿ ಇರ್ಬೋದು. ಅದನ್ನ ಟಿವಿಯಲ್ಲಂತೂ ತೋರ್ಸೋದೇ ಇಲ್ಲ ಮಾಮೂಲಿಯಾಗಿ. ಸೊ ನಮಗಿದು ಒಂದು ಅವರು ಒಂದು ಒಳ್ಳೆ ವ್ಯಕ್ತಿ ಬಂದಿದ್ದಾರೆ ನಮ್ಮ ಏರಿಯಾ ಅಂತಲ್ಲ, ಸೊ ಕ್ಷೇತ್ರದಿಂದ ಅವರು ತುಂಬಾ ಏನಾದ್ರು ಮಾಡ್ತಾರೆ ಅಂತ.
ಕ್ಷೇತ್ರ. ಈಗ ಒಬ್ಬ ಡಾಕ್ಟರ್ನ ಡಾಕ್ಟರ್ ರೀತಿಯಲ್ಲಿ ನೋಡಿದಿರಾ, ಹೆಂಗೆಲ್ಲ ಕೆಲಸ ಮಾಡ್ತಾರೆ, ಎಷ್ಟು ಮೆಚ್ಕೊಂಡಿದ್ದಾರೆ ಜನ ಅಂತ. ಒಬ್ಬ ಪೊಲಿಟಿಷಿಯನ್ ಆಗಿ ಹೇಗೆ ನೋಡ್ತೀರಾ ಮಂಜುನಾಥ್ ಅವರು?
ನನಗನ್ಸೋ ಮಟ್ಟಿಗೆ ಸರ್, ಡಾಕ್ಟರ್ ವೃತ್ತಿಯಲ್ಲಿ ಅವ್ರು ಹೇಗೆ ಇವತ್ತಿನವರೆಗೂ ಬಂದಿದಾರೋ ಅದನ್ನೇ ಈ ರಾಜಕೀಯ ಇದ್ರಲ್ಲೂ ಬರ್ತಾರೆ ಅಂತ ನಾನೊಂದು ಭರವಸೆ ಇಟ್ಟಿದ್ದೀನಿ.
ಓಕೆ, ಸೊ ಈಗ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆ ಆಗ್ತಾ ಇದ್ದಾರೆ, ಶನಿವಾರ ಪ್ರಮಾಣ ವಚನ.
ಆಗ್ತಾ ಇದ್ದಾರಲ್ಲ, ಅದು ನೋಡೋಣ.
ಹೆಂಗ್ ಅನ್ಸುತ್ತೆ ಕೆಲಸ? ಅವ್ರ ಕೆಲಸ
ಚೆನ್ನಾಗ್ ಅನ್ಸತ್ತೆ. ಬಟ್ ಕೆಲವೊಂದು ಪ್ಲಸ್ಸು ಇದೆ ಸರ್, ಮೈನಸ್ಸು ಇದೆ ಸರ್.
ಮೈನಸ್ ಏನಿದೆ ಅದು?
ಆಕ್ಚುಲ್ ಆಗಿ ಏನಾಗತ್ತೆ ಗೊತ್ತಾ, ಹೇಳ್ಬೇಕೋ ಹೇಳ್ಬಾರ್ದು ನಂಗೆ ಗೊತ್ತಿಲ್ಲ.
ಎಲ್ಲ ವೇಲೂ ನೋಡ್ಬೇಕು ಸರ್. ಲೋಯರ್ ಕ್ಲಾಸಿಂದ ಹಿಡಿದು ಅಪ್ಪರ್ ಕ್ಲಾಸ್, ಅಂದ್ರೆ ಮಿಡಲ್ ಕ್ಲಾಸ್ ಅವ್ರಿಗೆ ಇದರಿಂದ ಕೆಲವ್ರಿಗೆ ತುಂಬಾ ಕೆಲವೊಂದು ಮೈನಸ್ಸು ಆಗಿದೆ, ಪ್ಲಸ್ಸು ಆಗಿದೆ. ಇದ್ರ ಬಗ್ಗೆ ಸ್ವಲ್ಪ ಅವ್ರು ಕಾನ್ಸಂಟ್ರೇಟ್ ಮಾಡ್ಬೇಕು ಅಂತ ನನ್ನ ಓನ್ ಒಪಿನಿಯನ್. ನಂಗೆ ಬೇರೆಯವ್ರದ್ದು ಗೊತ್ತಿಲ್ಲ, ನನಗೆ ತಿಳಿದಿದ್ದನ್ನ ನಾನು ಹೇಳ್ತಾ ಇದ್ದೇನೆ.
ಸೊ ನೆಕ್ಸ್ಟ್ ಇನ್ನು 5 ವರ್ಷಕ್ಕೆ, ಇವಾಗ ನೆಕ್ಸ್ಟ್ ಪ್ರಧಾನಿ ಆಗ್ತಾರೆ, 5 ವರ್ಷ ಹೆಂಗಿರ್ಬೇಕು ಅಂತ ಅನ್ಸುತ್ತೆ?
ಸರ್, ಇದೇ ರೀತಿ ಈಗೇನು ಲಾಸ್ಟ್ 10 ಇಯರ್ಸ್ ಇಂದ ನಡೀತಾ ಇದೆ, ಆ ಕ್ರೈಟೇರಿಯಾದಲ್ಲೇ ಇನ್ನೂ ಸ್ವಲ್ಪ ಬೆಳವಣಿಗೆ ಆದ್ರೆ ಒಂದು ಒಳ್ಳೆ ಇದು ನಮ್ಮ ಇಂಡಿಯಾದಲ್ಲಿ ಒಂದು ಒಳ್ಳೆ ಇದು ಬರಬಹುದು ಅಂತ ನನ್ಗೆ ಅನ್ಸುತ್ತೆ ಅಷ್ಟೇ.
100% ಸರ್. ಯಾಕೆಂದ್ರೆ ಅವರ ಕಾರ್ಯವೈಖರಿನೇ ಅವ್ರಿಗೆ ಗೆಲುವಿಗೆ ಕಾರಣ ಆಗಿದೆ. 100% ಇಲ್ಲಿ ದುಡ್ಡು ಕೆಲಸ ಮಾಡಿಲ್ಲ. 100% ಅವ್ರು ಒಳ್ಳೆ ಕೆಲಸನೇ ಕೆಲಸ ಮಾಡಿದೆ. ಜಯದೇವ ಏನಿದೆ ಹಾಸ್ಪಿಟಲ್, ಅದೇ ರೀತಿ ಮೈಸೂರು, ಮಂಗಳೂರು, ಹುಬ್ಳಿ ಈ ಥರ Karnataka ದಲ್ಲಿ ಒಂದು 3-4 ಕಡೆ ಈ ಥರ ಜಯದೇವ ಹಾಸ್ಪಿಟ್ಲ್ ಬೇಕಾಗುತ್ತೆ. ಮಂಜುನಾಥ್ ಸರ್ ಅಂತ ಡಾಕ್ಟ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಇನ್ನೂ ಡಾಕ್ಟ್ರು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು. ಡಾಕ್ಟ್ರನ್ನು ಮತ್ತು ಅವ್ರಿಗೆ ಒಂದು ಒಳ್ಳೆ ಸ್ಥಾನಮಾನ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಿನಿಸ್ಟ್ರಿಗಿರಿ ಸಿಕ್ಕಿದ್ರೆ, ಅದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಿದ್ರೆ ಇನ್ನೂ ಅತ್ಯುತ್ತಮವಾಗಿ ಏನಿವತ್ತು ರಾಜ್ಯದಲ್ಲಿ ಜಯದೇವದಲ್ಲಿ ಇದೆ, ಅದೇ ಥರ ಇಂಡಿಯಾದಲ್ಲೂ ಮತ್ತು ನಮ್ಮ ರಾಷ್ಟ್ರದಲ್ಲೂ ಎಲ್ಲ ಕಡೆನೂ ಅಭಿವೃದ್ಧಿ ಆಗಬೇಕು ಅಂತೇಳಿ ಮಂಜುನಾಥ್ ಸರ್ ಕಡೆಯಿಂದನ ನಾವು ಕೇಳ್ಕೊಳ್ತೀವಿ.
DK Suresh ಏನಕ್ಕೆ ಸೋತ್ರು ಅಂತ ಅನ್ಸುತ್ತೆ?
ಸರ್, ಇಲ್ಲಿ ಹಣ ಮತ್ತು ಅವರ ವರ್ತನೆ ಏನು ಕೆಲಸ ಮಾಡಲ್ಲ ಅನ್ನೋದು ಈ ಎಲೆಕ್ಷನಲ್ಲಿ ತೋರಿಸಿದೆ. ಮುಂದಿನ ದಿನಗಳಲ್ಲಿ ಸುರೇಶ್ ಅವರು ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರೆ ಗೆಲ್ಬೋದು. ಯಾವುದೇ ರೀತಿ ದುಡ್ಡು ಮತ್ತು ದಬ್ಬಾಳಿಕೆ ನಡೆಯಲ್ಲ ಅಂತ ಇದು ಪ್ರೂವ್ ಮಾಡಿದೆ. ವ್ಯಕ್ತಿಗೆ, ಒಳ್ಳೆ ವ್ಯಕ್ತಿಗೆ ಗೆಲುವು ಸಿಕ್ಕಿದೆ.
ಓಕೆ, ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಈ ಕ್ಷೇತ್ರದಲ್ಲಿ ಡಾಕ್ಟರ್ ಇಂದ?
ಹಾಂ ಸರ್. ಸರ್, ಅವರು ಮೂಲತಃ ಡಾಕ್ಟರ್ ಇರೋದ್ರಿಂದ ಅವರು ಇದರಲ್ಲೇನೆ ಇನ್ನೂ ಉನ್ನತ ಮಟ್ಟದಲ್ಲಿ ಈಗ ದಿನ ಒಂದು ಹಾಸ್ಪಿಟ್ಲಿಗೆ ಸೀಮಿತ ಆಗಿದ್ರು. ಅವರು ಎಲ್ಲ ಕಡೆನೂ ಹಾಸ್ಪಿಟ್ಲ್ಗಳಗಡೆ ಏನಿದೆ ಡಿಸ್ಪೆನ್ಸರಿ, ಸಣ್ಣ ಡಿಸ್ಪೆನ್ಸರಿಯಿಂದ ಹಿಡಿದು ದೊಡ್ಡ ಹಾಸ್ಪಿಟ್ಲ್ವರೆಗೂ ತುಂಬ ಅಪ್ಡೇಟ್ ಮಾಡಬೇಕು. ಏನಂದರೆ ಟ್ರೀಟ್ಮೆಂಟ್ ಸಿಗೋದಲ್ಲಾಗಲಿ, ಮೆಡಿಕಲ್ ಎಕ್ವಿಪ್ಮೆಂಟಲ್ಲಾಗಲಿ, ರೋಗಿಗೆ ನೀಡುವಂಥ ಸಿರಪ್ಸ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ, ಆಮೇಲೆ ಬಾಣಂತಿಯರಿಗಾಗಲಿ, ಹೆರಿಗೆ ಆಗಿರುವಂಥ ಮಕ್ಕಳಿಗಾಗಲಿ ಒಳ್ಳೆ ರೀತಿ ಕಿಟ್ಸ್ ಆಗಲಿ, ಮೆಡಿಸಿನ್ಸ್ ಆಗಲಿ, ಸರ್ವಿಸ್ ಸಿಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಮಂಜುನಾಥ್ ಸರ್ ಅವರು. ಕೇಂದ್ರದವರು ನಮ್ಮ ಮಂಜುನಾಥ್ ಸರ್ಗೆ ಇದೇ ನೀಡಲಿ ಅಂತ ಕೇಳ್ಕೊಳ್ತೀವಿ ಅವ್ರಿಗೆ ಆರೋಗ್ಯ ಸಚಿವರಾಗಿ.
ಸರ್, ಈ ಕ್ಷೇತ್ರದಲ್ಲಿ ಡಾಕ್ಟರ್ ಗೆದ್ದಿದ್ದಾರೆ, ಎಷ್ಟು ಖುಷಿ ಆಯ್ತು?
ಒಳ್ಳೆ ಕೆಲಸ ಮಾಡಿದ್ದಾರೆ, ನಮ್ಗೆ ಖುಷಿಯಾಗಿದೆ. ಬಡವ್ರಿಗೆಲ್ಲನೂ ಅನುಕೂಲ ಮಾಡಿದ್ದಾರೆ ಅವ್ರು. ಫಸ್ಟು ಅಲ್ಲಲ್ಲ, ಮೊದಲಿಂದನೂ ಆಸ್ಪತ್ರೆ ಜಯದೇವಲ್ಲಿ ಭಾರಿ ಸಹಾಯ ಮಾಡಿದ್ದಾರೆ.
ಇನ್ನು ಅನುಕೂಲ ಮಾಡಿಲ್ವಲ್ಲ, ಇವಾಗ ಗೆದ್ದಿರೋದು.
ಫಸ್ಟು ರೋಗಿನ ಅವ್ರ ಆರೋಗ್ಯದ ವಿಚಾರವಾಗಿ ವಿಚಾರಣೆ ಮಾಡಿ ಆಮೇಲೆ ಮುಂದೆ ಅವ್ರದ್ದು ಫೈನಾನ್ಸ್ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು ಅಷ್ಟೇ. ಫಸ್ಟು ರೋಗಿನ ವಿಚಾರಣೆ ಮಾಡಬೇಕು. ಯಾವ ಡಾಕ್ಟ್ರ್ ಆಗಲಿ ಯಾರೇ ಆಗಲಿ ಫಸ್ಟು ಅವ್ನ ಕಷ್ಟ ಏನು ಅಂತ ಅರ್ಥಕೋಬೇಕು, ತಿಳ್ಕೊಬೇಕು. ಅವ್ನ ಕಷ್ಟನ ತಿಳ್ಕೊಂಡು ಆಮೇಲೆ ಮುಂದುವರಿಬೇಕು.
ಓಕೆ,
ಓಕೆ, ಡಾಕ್ಟ್ರು ಭಾಳ ಕೆಲಸ ಮಾಡಿದ್ದಾರೆ, ಅದರಿಂದ ಅವ್ರು ಗೆದ್ದಿರೋದು ನಮಗೆ ಸಂತೋಷ ತಂದಿದೆ.
ಗೆಲ್ತಾರೆ ಅಂತ ಅನ್ಕೊಂಡಿದ್ರ?
ಅಂದ್ಕೊಂಡಿದ್ದು 100% ಅಂದ್ಕೊಂಡಿದ್ದು.
ಸೊ ಈ ಕ್ಷೇತ್ರದಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರಿಂದ?
ಅವರಿಂದ ನಾವು ಏನನ್ನ ಹೃದಯ ಅಪಘಾತ ಆದರೆ ಅವ್ರ ಹೆಸರು ಹೇಳ್ಬಿಟ್ಟು ಜಯದೇವಲ್ಲಿ ಟ್ರೀಟ್ಮೆಂಟ್ ತಗೋತೀವಿ.
ಇವಾಗ ಅವ್ರು ಪೊಲಿಟಿಷಿಯನ್ ಆಗಿದ್ದಾರೆ. ಈ ಪೊಲಿಟಿಷಿಯನ್ ಒಬ್ಬ ರಾಜಕೀಯ ವ್ಯಕ್ತಿಯಿಂದ, ಡಾಕ್ಟರ್ ರಾಜಕೀಯ ವ್ಯಕ್ತಿ ಆಗಿದ್ದಾರೆ, ಅವರಿಂದ ಏನ್ ಕೆಲಸ ಬಯಸ್ತೀರಾ?
ಹೌದು. ಅವರಿಂದ ನಾವು ನಗರದಲ್ಲಿ ಆರೋಗ್ಯದ ಬಗ್ಗೆ ಆಸ್ಪತ್ರೆ ಯಾವ್ದನ್ನ ಗೌರ್ಮೆಂಟ್ ಆಸ್ಪತ್ರೆ ಇದ್ದರೆ ಅವ್ರ ಸಲಹೆ ತಗೊಂಡು ಆಸ್ಪತ್ರೆಗೆ ಹೋಗ್ತೀವಿ, ವಿಚಾರಣೆ ಮಾಡ್ತೀವಿ ನಮ್ಮ ಆರೋಗ್ಯದ ಬಗ್ಗೆ, ಜನರ ಆರೋಗ್ಯದ ಬಗ್ಗೆ, ವಯಸ್ಸಾದವ್ರದ್ದು ಅವರು ಅಷ್ಟು.
ಓಕೆ, DK Suresh ಅವರು ಸೋತಿದ್ದಕ್ಕೆ?
ಸೋತಿದ್ದಕ್ಕೆ ಅವರು ಏನು ಈ ಕ್ಷೇತ್ರದಲ್ಲಿ ಏನು ಮಾಡಿಲ್ಲ.
ಏನ್ ಮಾಡಿಲ್ಲ DK Suresh?
ಏನು ಮಾಡಿಲ್ಲ ಬಿಡಿ.
ಅದಕ್ಕೆ ಸೋತ್ರು ಅನ್ಸುತ್ತಾ?
ಸೋತ್ರು, ಏನು ಮಾಡಿಲ್ಲ.
ಓಕೆ.
ಇವರು ತುಂಬ ಉಪಯೋಗ ಮಾಡಿದ್ದಾರೆ.
ಸರ್, ಸುರೇಶ್ ಅವರು ಸೋಲೋದ ಕಾರಣ ಇವರು ವೈಟ್ ಕಲರ್ ವೈಟ್ ಕಲರ್ ಅಂತ ಹೇಳಿದ್ರಲ್ಲ, ಅದರಿಂದ ಸ್ವಲ್ಪ ಏನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಸುರೇಶ್ ಅವ್ರಿಗೆ ಸೋಲಕ್ಕೆ ಕಾರಣನೇ ಇರ್ತಾ ಇರಲಿಲ್ಲ. Congress ಅವ್ರು ಸೋಲೋದಕ್ಕೆ ಕಾರಣ ಇಲ್ಲೇ ಇಲ್ಲ ಅದು ಬಿಡಿ. ಅದು ಒಳಗೆ ಏನು ವೈಟ್ ಕಲರು ಅಂತ ಹೇಳ್ಬಿಟ್ಟು ಅವ್ರೇನು ಮೆಡಿಕಲ್ ಇದ್ರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಮುಂದಕ್ಕೆ ಗೊತ್ತಾಗ್ತದೆ ಆಯ್ತಾ, ಏನು ಮಾಡೋಕ್ಕಾಗ್ತದೆ ಅವ್ರು ಹೇಳ್ತೀನಿ, ಏನು ಮಾಡೋಕ್ಕಾಗಲ್ಲ. ಸುರೇಶ್ ಅವ್ರು ಬೇಗ ಜನ ಬೇಗ ಮಾಡಿದ್ದಾರೆ. ಬಟ್ ಈ ಜನ ಏನಂದ್ರೆ ಹೊಸ ಮುಖಕ್ಕೇನೋ ಒಂದು ಪ್ರಾವಿಷನ್ ಕೊಡ್ತಾ ಇದ್ದಾರೆ. 5 ವರ್ಷ ಆದಮೇಲೆ ಗೊತ್ತಾಗುತ್ತೆ ಏನು ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಬಟ್ಟು ಕಷ್ಟ ಅನಿಸುತ್ತೆ ಗೊತ್ತಾಗ್ತದೆ ಅಲ್ಲಿ. ಅಂದರೆ ಅಲ್ಲಿ ಅವರೆಲ್ಲ ಓಡಾಡಿ ಮಾಡೋದಕ್ಕೆಲ್ಲ ಕಷ್ಟ ಅಲ್ಲ. ಇವು ಎಷ್ಟೋ ಹೆಚ್ಚು ಮುಂದೆ 7-8 ತಾಲೂಕು ಬರ್ತದೆ, ಆ ತಾಲೂಕೆಲ್ಲ ಓಡಾಡಿ ಮಾಡಬೇಕಲ್ವಾ.
DK ಅವರು ಆಲ್ರೆಡಿ ರೂರಲ್ ಎಲ್ಲ ಒಳ್ಳೆ ಒಳ್ಳೆ.
ಇವರು ಓಡಾಡಬೇಕು ಅಂದರೆ ಕಷ್ಟ ಅದು.
ಕುಮಾರಸ್ವಾಮಿ ಅವ್ರ ಮಾರ್ಗದರ್ಶನ ತಗೊಂಡು ಕೆಲಸ ಮಾಡ್ಬೋದು.
ಅದೇ ಮಾಡ್ಬೋದು, ಕುಮಾರಸ್ವಾಮಿ ಮಾರ್ಗದರ್ಶನ ಅಂತ ಅಂತಾರೆ. ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಕೊಟ್ಟರೆ ಮಾಡ್ಬೋದು. ಅಲ್ಲೇ ಬೇಜಾನ್ ಕಚ್ಚಾಟ ಇದೆಯಲ್ಲ ಇವಾಗ ನಮ್ಮ ನಾಯ್ಡು ಅವರು ನಿತೀಶ್ ಕುಮಾರ್ ಕಚ್ಚಾಟ ಇದೆಯಲ್ಲ, ನಾಯ್ಡು ಅವರು ನಿತೀಶ್ ಕುಮಾರ್ ಪಕ್ಕ ಹೋದ್ರೆ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಒಬ್ಬರೇ ಡಿಸಿಷನ್ ತೊಗೊಳಕ್ಕಾಗಲ್ವಲ್ಲ. ಮೊದಲಾದ್ರೂ ಒಬ್ಬರೇ ಡಿಸಿಷನ್ ತೊಗೊತಾ ಇದ್ರು, ನಾನು ಏನಿದೆ ಅಂತ ಮಾಡ್ತಾ ಇದ್ರು. ಈಗೇನು ಮಾಡೋಕ್ಕಾಗಲ್ಲ, ಅವ್ರು 3 ಜನ ಕೂತ್ಕೊಂಡು ಮಾತಾಡೇ ಏನಾದರೂ ಮಾಡ್ಬೇಕಾದ್ರೆ ಅಷ್ಟೇ.
ಸರ್, ಈಗ ಪ್ರಧಾನಿ ಮೋದಿ ಅವರು ಮೂರನೇ ಬಾರಿಗೆ ಪ್ರಮಾಣ ವಚನ ತಗೊಳಕ್ಕೆ ರೆಡಿ ಆಗಿದ್ದಾರೆ, ಪ್ರಧಾನಿ ಆಗಕ್ಕೆ ರೆಡಿ ಆಗಿದ್ದಾರೆ.
ಹಾಂ ಹ್ಞೂ ಹ್ಞೂ ಅಲ್ಲ, ಈಗ ಮಾಡ್ತಾರೆ, ಅವರು ಮಾಡ್ತಾರೆ.
ಹೆಂಗ ಅನ್ಸುತ್ತೆ ಅವ್ರ ಕೆಲಸದ ಬಗ್ಗೆ?
ಬಟ್ ಅವರು ಆ ಮೂರು ಜನ ಇಂಪಾರ್ಟೆಂಟ್ ಅಲ್ಲ. ಈಗ ಮೊದಲೆಲ್ಲ ಒಬ್ಬರೇ ಮಾಡ್ತಾ ಇದ್ರು, ಈಗ ಅವ್ರನ್ನ ಕೇಳ್ಕೊಂಡೇ ಮಾಡ್ಬೇಕಲ್ಲ. ಯಾವುದು ಮಿನಿಸ್ಟರ್ ಪೋಸ್ಟ್ ಕೊಡ್ಬೇಕಂದ್ರೆ ಮಾಡಬೇಕು, ಯಾವ್ದೋ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಕೇಳೇ ಮಾಡಬೇಕು ಆಯ್ತಾ. ಒಬ್ಬರೇ ಡಿಸಿಷನ್ ತೊಗೊಳಕ್ ಆಗೋದೇ ಇಲ್ವಲ್ಲ ಅವರು, ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ನಾನು ಇದು ಮಾಡಬೇಕು ಅಂದಾಗ ಅವ್ರು ಬೇಡ ಅಂತಾರೆ, ಅವ್ರು ಇದು ಮಾಡು ಅಂತಂದ್ರೆ ಇವ್ರು ಬೇಡ ಅಂತ ಹೇಳ್ತಾರೆ. ಸುಮ್ಮನೆ ಕಾಲಾಡ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ ಅದು.
ಓಕೆ.
ಡೆವಲಪ್ಮೆಂಟ್ ನೋಡ್ಬೇಕು ಹೆಂಗೆ ಮಾಡ್ತಾರೆ ಅಂತ.
ಬಟ್ ಅವರು ಪಾಲಿಟಿಕ್ಸ್ಗೂ ಮತ್ತು ಅವರು ಮಾಡ್ತಾ ಇದ್ದ ಕೆಲಸಕ್ಕೂ ತುಂಬ ವ್ಯತ್ಯಾಸ ಇದೆ. ಇವಾಗ DK Suresh ಅವರು ರೂರಲಲ್ಲೇ ಮಾಡಿರೋ ಡೆವಲಪ್ಮೆಂಟ್ಸು, ಇವಾಗ ನಾವು ಆನೇಕಲ್ ತಾಲೂಕವ್ರೆ, ಸೊ ಅವ್ರು ಮಾಡಿರೋ ಡೆವಲಪ್ಮೆಂಟ್ಸ್ ತುಂಬ ಇದೆ. ಓಡಾಡಿರೋದು ಅವರು, ಅವರಷ್ಟು ಇವ್ರು ಓಡಾಡೋಕ್ಕಾಗುತ್ತಾ ಅನ್ನೋದು ನೋಡಬೇಕು. ಓಡಾಡಿ ಮಾಡಿದ್ರೆ ಓಕೆ, ಅವ್ರು ಗೆದ್ದಿದ್ದಕ್ಕೂ ಒಂದು ಅರ್ಥ ಇರುತ್ತೆ. ಸೊ ನೋಡ್ಬೇಕು. ನನ್ನ ಪ್ರಕಾರ ಅಷ್ಟೆಲ್ಲ ಓಡಾಡಿ ಮಾಡೋದು ಡೌಟು ಅಂತ ಅನ್ಸುತ್ತೆ. ಒಳ್ಳೆ ಮನುಷ್ಯನೇ ಆಗಿರ್ಬೋದು, ಬಟ್ ರಾಜಕೀಯ ತುಂಬ ಡಿಫ್ರೆಂಟ್ ಆಗಿದೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಅದನ್ನು ಹೆಂಗೆ ಮಾಡ್ತಾರೆ. ಸೊ ಒಳ್ಳೆ ಕೆಲಸ ಮಾಡಿದ್ರೆ ನೆಕ್ಸ್ಟು ಅವರು ತಿರ್ಗಾ ನಿಂತ್ಕೊಳ್ಳೋಕೆ ಈಸಿ ಆಗುತ್ತೆ. ಇಲ್ಲಾಂದರೆ ತಿರ್ಗಾ ಎಲ್ಲರೂ ಜನರು ತಿರ್ಗಾ DK Suresh ಅವರೇ ಬೇಕು ಅಂತ ಬರ್ಬೋದು ಅಂತ ನಮ್ಮ ಭಾವನೆ. ಒಂದೇ ಒಂದು ಸರ್ಕಾರ ಇದ್ದರೆ ಇಂಡಿವಿಜುವಲ್ ಆಗಿ ಎಲ್ಲ ಒಪ್ಕೊಂಡು ಮಾಡ್ಬೋದು. ಸೊ ಡಬಲ್ ಇಂಜಿನ್ ಅಂದಾವಾಗ ಅಲ್ಲಿ ಒಳಗಡೆ ಕಿತ್ತಾಟಗಳು ಇದ್ದೇ ಇರ್ತದೆ. ಸೊ ಆವಾಗ ಕರೆಕ್ಟಾಗಿರುವಂಥ ಕೆಲಸಗಳು ಬರೋ ಡೌಟು.
ಸೊ ಎಲ್ಲ ಪ್ರೀವಿಯಸ್ನೆಲ್ಲ ನಾವು ತಗೊಂಡು ಹಿಸ್ಟ್ರಿ ತೊಗೊಂಡ್ರೆ ಸಿಂಗಲ್ ಆಗಿ ಬಂದಿರೋ ಸರ್ಕಾರ ಮಾತ್ರನೇ ಕರೆಕ್ಟಾಗಿ ಮಾಡೋಕ್ಕೆ ಸಾಧ್ಯ. ಸೊ ಎಲ್ಲ ಮಿಕ್ಸ್ ಆಗಿ ಬರೋವಂಥದ್ದಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಕಂಪೇರ್ ಟು ಪ್ರೀವಿಯಸ್ಸು ಇವಾಗ ಅಷ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ನೋಡ್ಬೋದು ಹಿಂಗೆ ಕಷ್ಟ ಆಗುತ್ತೆ, ಆಬ್ವಿಯಸ್ಲಿ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಯಾಕಂದರೆ ಒಬ್ಬರೇ ಡಿಸಿಷನ್ ಅಲ್ವಲ್ಲ, ಅವ್ರನ್ನ ಕೇಳಬೇಕು ಪ್ರತಿಯೊಂದೂ. ನಾವು ಇವಾಗ ನಾವು ಒಂದು ಇಂಡಿವಿಜುವಲ್ ಆಗಿ ಡಿಸಿಷನ್ ತೊಗೊಳಕ್ಕೆ ಇನ್ನೊಬ್ರನ್ನ ಕೇಳಿ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ನೋಡಬೇಕು, ಇವ್ರು ಮಾಡೋದ್ರ ಮೇಲೆ ಪಬ್ಲಿಕ್ಗೆ ಅರ್ಥ ಆಗುತ್ತೆ.
ಅವರು ಹೃದಯವಂತರು. ಯಾವಾಗಲೂ ಅವರನ್ನ ನಾನು ಕಣ್ಣಾರೆ ಸಹ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ. So he's a very good man, everything is very good.
ಅನ್ಕೊಂಡಿದ್ರೆ ಈ ಕ್ಷೇತ್ರದಲ್ಲಿ ಗೆಲ್ತಾರೆ ಅಂತ ಡಿ ಕೆ Suresh opposite ಅನ್ಕೊಂಡಿದ್ರು?
Maybe ಇತ್ತು.
ಓಕೆ, ಸುರೇಶ್ ಸೋಲಕ್ಕೆ ಕಾರಣ ಏನು ಅಂತ?
ಅದು ನನಗೆ ಗೊತ್ತಿಲ್ಲ.
ಬಟ್ ಡಾಕ್ಟರ್ ಗೆಲ್ಬೇಕಾಗಿತ್ತು.
ಗೆಲ್ಬೇಕಾಗಿತ್ತು, ಗೆದ್ರು ಅಷ್ಟೇ. ಎಲ್ಲ ಕಡೆನೂ ಪಾರ್ಕ್ ಇದು ಮಾಡ್ತಿರ್ತಾರೆ. ಆ್ಯಂಡ್ ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳು ಇಲ್ಲ. ಅಂದರೆ because almost ಬೇರೆ ಕಡೆ ಎಲ್ಲ ನಾವು ನೋಡ್ತೀವಿ, ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳನ್ನ ನೋಡ್ತೀವಿ. ಆ ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳು ಈ ಸರೌಂಡಿಂಗ್ ಏರಿಯಾದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳಿಲ್ಲ ಒಂದು. ಅದ್ರ ಜೊತೆಗೆ BBMP ಅವ್ರ ವರ್ಕ್ ಸರಿ ಇಲ್ಲ. ಇಲ್ಲೆಲ್ಲ ಸರಿ ಇದೆ, ಇನ್ನರ್ ರೋಡ್ ಇದು ಔಟರ್ ರೋಡಲ್ಲಿ ಸರಿ ಇದೆ, ಇನ್ನರ್ ರೋಡ್ಗಳಲ್ಲಿ ಎಲ್ಲೂ ಸರಿ ಇಲ್ಲ. ಇಲ್ಲಿ ಆ ರಂಗಮಂದಿರ ಆಪೋಸಿಟ್ ಅಲ್ಲಿ ಮರ ಬಿದ್ದು ಒಂದು ವಾರ ಆಯ್ತು, ಇನ್ನೂ ಕ್ಲಿಯರ್ ಮಾಡಿಲ್ಲ. KEB ಅವ್ರು ಬಂದ್ರು, ಕೆಲಸ ಮಾಡಿದ್ರು, ಹೋದ್ರು. ಮರ ಬಿದ್ದು ಒಂದ್ ವಾರ ಆಗಿದೆ, BBMP ಅವ್ರು ಬಂದು ಏನೂ ಕ್ಲೀನ್ ಮಾಡಿಲ್ಲ. ಒಳಗಡೆ ಅಂತೂ ಪಾರ್ಕ್ಗಳ ಹತ್ರ ಎಲ್ಲ ಹಂಗಂಗೆ ಕಸ ಬಿದ್ದಿರುತ್ತೆ. ಅದ್ರ ಮೇಲೆ ಇದು ನೋಡಿದ್ರೆ ಒಟ್ಟ ಬೆಟರ್.
ಭಾಳ ಸಂತೋಷ, ಒಳ್ಳೆಯವರು ಬಂದಿದ್ದಾರೆ, ಜನಗಳಿಗೆ ಒಳ್ಳೇದಾಗುತ್ತೆ.
ಅನ್ಕೊಂಡಿದ್ರೆ ಗೆಲ್ತಾರೆ ಅಂತ ಸುರೇಶ್ ಆಪೋಸಿಟ್?
100%.
ಸುರೇಶ್ ಏನಕ್ಕೆ ಸೋತ್ರು ಅನ್ಸುತ್ತೆ?
ಸುರೇಶ್ ಗೊತ್ತಲ್ಲ ಎಲ್ಲರಿಗೂ, ಓಪನ್ ಆಗಿ ಹೇಳೋಕ್ಕಾಗಲ್ಲ, ಎಲ್ಲ ಗೊತ್ತು.
ಸೊ ಅದಕ್ಕೆ ಸೋತಿದ್ದಾರೆ. ಓಕೆ, ಡಾಕ್ಟರ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸೋತಿದ್ದಾರೆ.
ಗೆದ್ದಿದ್ದಾರೆ, ಇನ್ನು 5 ವರ್ಷ ಆಡಳಿತ.
ಮುಂಚೆಯಿಂದ ಒಳ್ಳೆ ಕೆಲಸ ಮಾಡ್ಕೊಂಡವ್ರೆ, ಮುಂದಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಒಂದು.
ಒಳ್ಳೇದು ಅನಿಸ್ತದೆ, ಒಳ್ಳೇದು ಆಯ್ಕೆ ಮಾಡಿದ್ದಾರೆ ಜನಗಳು ಅಂತ. ಸರ್, ಸಾಕಷ್ಟು ಕೆಲಸ ಮಾಡೋದಿದೆ ಈ ಕ್ಷೇತ್ರದಲ್ಲಿ. ಎಲ್ಲ ಮುಗ್ದೋಗಿದೆ ಅಂತ ಏನೂ ಆಗಿಲ್ಲ. ಎಲ್ಲ ಮೋದಿ ಟ್ರೆಂಡು, ಹಾಗಾಗಿ ಗೆದ್ದಿದ್ದಾರೆ. ಒಳ್ಳೆ ವ್ಯಕ್ತಿ, ಹಾಗಾಗಿ ಇವರು ಗೆದ್ದಿದ್ದಾರೆ. ಅವ್ರು ನೋಡಿದ್ದಾರೆ ಅಲ್ಲೇ ಒಂದು ಬಾರಿ, ಇವಾಗ ಗೆಲ್ಸಿದ್ದಾರೆ ಸರ್.
ವಿಶ್ವಾಸ ಇತ್ತು ಜನರಿಗೆ ಅವ್ರ ಬಗ್ಗೆ, ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಇತ್ತು ಗೆಲ್ತಾರೆ ಅಂತ.
ಏನಕ್ಕೆ ಗೆಲ್ಬೇಕಿತ್ತು ಸರ್ ಮಂಜುನಾಥ್ ಅವರು?
ಒಳ್ಳೆ ಮನುಷ್ಯ, ಅದಕ್ಕೆ
ಅದ್ಬಿಟ್ರೆ
ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ.
ಈಗ ಒಬ್ಬ ಡಾಕ್ಟರ್ ಆಗಿ ನೀವು ಮಂಜುನಾಥ್ ಅವ್ರನ್ನ ನೋಡಿದಿರ, ಒಬ್ಬ ಪೊಲಿಟಿಷಿಯನ್ ಆಗಿ, ರಾಜಕೀಯ ವ್ಯಕ್ತಿಯಾಗಿ ಹೇಗ್ ನೋಡಕ್ ಇಷ್ಟಪಡ್ತೀರಾ?
ಅವ್ರ ಗುಣ ಹಾಗೆ ಇರುತ್ತಲ್ಲ, ಯಾವ್ದಾದ್ರು ಒಳ್ಳೇದೇ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಅಷ್ಟೇ.
ಜನಗಳು ಆರೋಗ್ಯದ ವಿಚಾರವಾಗಿ ಅವ್ರು ಮಾಡಿರೋ ಕೆಲಸದ ಮೇಲೆ ಅಭಿಮಾನ ಇಟ್ಕೊಂಡು ಡಾಕ್ಟ್ರು ಓಟ್ ಹಾಕಿದ್ದಾರೆ. ಅವಾಗಿಂದನೂ ಜಯದೇವ ಸಂಸ್ಥೆನ ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಹಂಗಾಗಿ ಅವತ್ತಿನ ದಿನ ಏನು ಅವ್ರು ಒಳ್ಳೆ ಕೆಲಸ ಮಾಡಿದ್ರು, ಅದರ ರಿಸಲ್ಟ್ ಸಿಕ್ಕಿದೆ. ಬಟ್ ಏನಂದರೆ ಈ ರಾಜಕೀಯದಲ್ಲಿ ವಿಚಾರದಲ್ಲಿ ನಾವು ಏನು ಏರುಪೇರುಗಳು ಏನಾಗುತ್ತೆ ಅಂತ ನಾವು ಯಾರು ಅನಲೈಸ್ ಮಾಡೋಕ್ಕಾಗಲ್ಲ. ವಿಚಾರ ಏನಂದರೆ, ಇವರು 13 ವರ್ಷಗಳಿಂದ ನಮ್ಮ ಡಿ ಕೆ ಸುರೇಶ್ ಅವರು ಸಂಸದರಾಗಿದ್ದರು. ಅವರು ಕೂಡ ಸುಮಾರು ಡೆವಲಪ್ ಕೆಲಸಗಳು ಮಾಡಿದ್ದಾರೆ.
ಇವಾಗ ಜನ ಏನು ಚೇಂಜ್ ಕೇಳ, 13 ವರ್ಷದಿಂದ ಒಬ್ಬರನ್ನೇ ನಾವು ಅವ್ರ ಜನಗಳಿಗೆ ಏನು ಸ್ಪಂದಿಸಿದ್ರು, ಯಾವ ಥರ ಸ್ಪಂದಿಸಿದ್ರು, ಸಾಮಾನ್ಯ ಜನತೆಗೆ ಅವ್ರ ಸ್ಪಂದನೆ ಹೇಗಿತ್ತು ಅನ್ನೋದ್ರ ಮೇಲೆ ಕೆಲವೊಂದು ಓಟ್ಗಳು ಬಿದ್ದಿದೆ ಅನ್ನೋ ಅನಿಸಿಕೆ ನಮಗೂ ಇದೆ.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಡಾಕ್ಟರ್ ಇಂದ ಕೆಲಸ?
ಡಾಕ್ಟ್ರಿಂದ ಆರೋಗ್ಯದ ವಿಚಾರ, ಯಾಕೆ ಮೂಲಭೂತ ಕರ್ತವ್ಯಗಳಲ್ಲಿ ಅದು ಒಂದು, ಎಜುಕೇಷನ್ನು, ಆರೋಗ್ಯ, ಈ ಥರ ವಿಚಾರಗಳಲ್ಲಿ ಬಂದಾಗ ಅದ್ರ ಬಗ್ಗೆ ಅವರು ಜನಗಳಿಗೆ ಒಳ್ಳೆ ರೀತಿ ಕೆಲಸ ಮಾಡ್ತಾರೆ ಅನ್ನೋ ಅಭಿಮಾನದ ಮೇಲೆ ಜನ ಓಟ್ ಹಾಕಿದ್ದೀವಿ. ಮುಂದಿನ ದಿವಸಗಳ ಕಾಲ್ದು ನೋಡೋಣ.
ಸರ್, ಮಂಜುನಾಥ್ ಡಾಕ್ಟರ್ ಗೆದ್ದಿರೋದು ತುಂಬಾ ಒಳ್ಳೇದೆ. ಜನಕ್ಕೆ ಹೆಲ್ಪಿಂಗ್ ಜಾಸ್ತಿ ಆಗುತ್ತೆ. ಇವಾಗ ಹೃದಯದ ತಜ್ಞರವರು ಮನೇಲೇ ಕೂತ್ಕೊಂಡು ಎಕ್ಸ್ಪ್ಲೈನ್, ಇವಾಗ ಗೌರ್ಮೆಂಟ್ ಆಸ್ಪತ್ರೆಗಳು ಎಲ್ಲೆಲ್ಲ ಆಗವ, ಮನೇಲೇ ಕೂತ್ಕೊಂಡು ಎಕ್ಸ್ಪ್ಲೈನ್ ಮಾಡಿದ್ರೆ ಡಾಕ್ಟ್ರುಗಳಿಗೆ 10 ಜನಕ್ಕೆ ಇನ್ನೂ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಕೆಲಸ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆ ಕೊಟ್ಕೊಂಡು ಟೀಚಿಂಗ್ ಕೊಟ್ರೆ ಸಾಕು ಅವರು. ಇವಾಗ ಗೌರ್ಮೆಂಟ್ ಆಸ್ಪತ್ರೆಗಳು ಎಲ್ಲೆಲ್ಲವೆ ಆ ಜಾಗಕ್ಕೆ ಮನೇಲೆ ಕೂತ್ಕೊಂಡು ಹಿಂಗೆ ಹಿಂಗೆ ಮಾಡಿ ಅಂದರೆ ಒಂದು 10 ಜನ ಉಳಿತಾರೆ ಅನ್ನೋದು ನನ್ನ ಭರವಸೆ.
ಡಿ ಕೆ ಸುರೇಶ್ ಏನಕ್ಕೆ ಸೋತ್ರು?
ಡಿ ಕೆ ಸುರೇಶ್ ಏನಕ್ಕೆ ಸೋತ್ರು ಅಂದರೆ, ಜನ ಇವಾಗ ಕೆಲಸಗಳು ನೋಡ್ತಾರೆ. ಇವಾಗ ಈ ಇದಕ್ಕೆ ಹೃದಯದ ಇದಕ್ಕೆ ಲೆಕ್ಕಾಚಾರ. ಇವಾಗ ಜನಗಳು ಎಷ್ಟು 50-60ಕ್ಕೆ ಸಾಯ್ತಾರೆ. ಕೊರೋನಾದು ಇಂಜೆಕ್ಷನ್ ಕೊಟ್ಟಾಗ ಇವಾಗ 50-60ಕ್ಕೆ ಸಾಯ್ತಾ ಬಿದ್ದವ್ರೆ. ಇವಾಗ ಅವ್ರನ್ನ ನಾವು ಗೆಲ್ಸೋದು ಒಳ್ಳೇದು. ಏನಕ್ಕಂದ್ರೆ ಇನ್ನೊಂದು ಸ್ವಲ್ಪ ಜನ ಉಳ್ಕೊಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಅದರಿಂದ ಅವರು ಏನು ಕೆಲಸ ಮಾಡಿಲ್ಲ ಅಂತೇನಿಲ್ಲ, ಕೆಲಸ ಮಾಡೋರೆ. ಇಂಥವ್ರು ಕೊಟ್ಟಾಗ ಇನ್ನೊಂದು 10 ಜನ ಉಳಿತಾರ ಅನ್ನೋದು ನಮ್ಮ ಅಭಿಪ್ರಾಯ.
ನೋಡಿದ್ರಲ್ಲ, ಈ ಕ್ಷೇತ್ರದಲ್ಲಿ ಜನರು ಎಷ್ಟರ ಮಟ್ಟಿಗೆ ಮಾತಾಡಿದ್ರು ಅಂತ. ಒಂದ್ ರೀತಿಯಲ್ಲಿ ಡಾಕ್ಟರ್ ಬಹಳನೇ ಒಳ್ಳೆ ಮನುಷ್ಯ, ಬಂದಿದ್ದು ಒಳ್ಳೇದೇ ಆಯ್ತು. ಬಟ್ 5 ವರ್ಷ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾರೆ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಹಾಗೆ ಜೊತೆಲಿ ಸೆಂಟ್ರಲ್ ಅಲ್ಲಿ ಮಂತ್ರಿ ಆಗ್ಬಿಟ್ರೆ ಒಂದು ಒಳ್ಳೆ ಕೆಲಸಗಳು ಜೊತೆಗೆ ಹಾಸ್ಪಿಟಲ್ ಎಲ್ಲ ಏನಿದೆಯಲ್ಲ ಅದನ್ನ ಹೆಚ್ಚಾಗಿ ಮಾಡ್ಬೋದು. ಮೆಡಿಕಲ್ ಫೀಲ್ಡ್ ಅಲ್ಲಿ ಇದ್ದವರು ಮೆಡಿಕಲ್ ಬಗ್ಗೆ ಸಿಕ್ಕಾಪಟ್ಟೆ ಕಾನ್ಸಂಟ್ರೇಷನ್ ಮಾಡ್ಬೋದು ಅನ್ನೋ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಹೇಳ್ತಾ ಇರೋದು ಏನು ಅಂತ ಅಂದ್ರೆ, ಈಗ ಅವರು ಮೆಡಿಕಲ್ ಒಂದಷ್ಟು ಕೆಲಸ ಮಾಡಿದ್ರು ಓಕೆ, ಜನ ಅದನ್ನ ಒಪ್ಕೊಂಡಿದ್ದಾರೆ. ಬಟ್ ಪಾಲಿಟಿಕ್ಸ್ ಅಂತ ಬಂದಾಗ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗುತ್ತೆ. ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು, ನಾವೆಲ್ಲ ಅದಕ್ಕೆ ಕಾಯ್ತಾ ಇದೀವಿ ಅನ್ನೋದು ಮಾತ್ರ ಸದ್ಯಕ್ಕೆ ಇಲ್ಲಿ ಕ್ಷೇತ್ರದ ಜನರು ಹೇಳಿರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಕೆಲಸಗಳು ಕಾರ್ಯಗಳು ಆಗುತ್ತೆ ಅಂತ. ಸೊ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಮತ್ತೆ ಸ್ಕ್ರೀನ್ ನೋಡ್ತಾ ಇರಿ Oneindia Kannada.